ಎಲ್ರಿಗೂ ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಕೊಪ್ಪಳ ಬಸ್ ನಿಲ್ದಾಣ ಇದ್ದೀವಿ. ಮಧ್ಯಾಹ್ನ ಟೈಮ್ ಅಂದ್ಬಿಟ್ಟು ನೋಡಿ, ಇಲ್ಲಿ ಕುಷ್ಟಗಿ ಕೊಪ್ಪಳ ಗಾಡಿ ಹೋಗ್ತಾ ಇರೋದು, ಗ್ರಾಮಾಂತರ ಸಾರಿಗೆ ನೋಡಿ, ಕುಷ್ಟಗಿ ಕೊಪ್ಪಳ ಗಾಡಿ. ಇವಾಗ ಟೈಮ್ ಬಂದ್ಬಿಟ್ಟು ಮಧ್ಯಾಹ್ನ ಎರಡು ಇಪ್ಪತ್ತು ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಕೊಪ್ಪಳ ಬಸ್ ನಿಲ್ದಾಣ ನೋಡಿ. ನೋಡಿ ಕೊಪ್ಪಳ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಆಗಿರೋದು ಪ್ರೆಸೆಂಟ್ ಆಗಿದೆ. ನೋಡಿ ನಮ್ಮ ಮುಂದೆ ಇರೋ ಕಾಣಿಸೋದು ಕೊಪ್ಪಳ ಹುಲಿಗಿ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಕೊಪ್ಪಳ ಡಿಪೋ, ಕೊಪ್ಪಳ ಹುಲಿಗಿ ಫಸ್ಟ್ ಒಂದು ಗಾಡಿ, ಕೊಪ್ಪಳ ಡಿಪೋ ಸಿಟಿ ಗಾಡಿ ನೋಡಿ, ಕೊಪ್ಪಳ ಹುಲಿಗಿ. ಅದಾಗಿ ಮುಂದೆ ಬೇರೆ ಬೇರೆ ಗಾಡಿಗಳಿದ್ದಾವೆ. ಕೊಪ್ಪಳ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಆಗಿರೋದು ಪ್ರೆಸೆಂಟ್ ಆಗಿ ನೋಡಿ. ನಾವು ಈಗ ಮುಂದೆ ಹೋಗೋಣ ಯಾವ ಗಾಡಿ ಇದಾವೆ ಅಂತೇಳಿ. ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಹೊಸಪೇಟೆ ಕೊಪ್ಪಳ ಹೊಸಪೇಟೆ ಒಂದು ನಾನ್ ಸ್ಟಾಪ್ ಗಾಡಿ ನೋಡಿ, ಸಿಟಿ ಗಾಡಿ ಹೋಗಿ ಓಡ್ತಾ ಇದೆ. ಹೊಸಪೇಟೆ ಡಿಪೋ ಅಂತ ಅಪ್ಪಡ ಕಾಣಿಸ್ತಾ ಗಾಡಿ ಇದು, ಹೊಸಪೇಟೆ ಕೊಪ್ಪಳ ಹೊಸಪೇಟೆ ಇಲ್ಲಿ ಕಾಣಿಸ್ತಾ ಇರೋದು ಸಿಟಿ ಬಸ್ ನೋಡಿ, Hosapete depot K M S body build ಗಾಡಿ, ಬಿ ಎಸ್ ತ್ರೀ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋ ಒಂದು ಸಿಟಿ ಗಾಡಿ ಕಾಣಿಸ್ತದೆ ಇಲ್ಲೊಂದು ಕೊಪ್ಪಳ ಯತ್ನಟ್ಟಿ ಅಂತೇಳಿ ನೋಡಿ, ಗ್ರಾಮಾಂತರ ಸಾರಿಗೆ ಅದು ಕೊಪ್ಪಳ ಯತ್ನಟ್ಟಿ ಸಿಟಿ ಗಾಡಿ ನೋಡಿ. ಆಮೇಲೆ ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ರಾಮದುರ್ಗ ಹೊಸಪೇಟೆ ಗಾಡಿ ನೋಡಿ, ಬಂದಿರೋ ಗಾಡಿ ರಾಮದುರ್ಗ ಹೊಸಪೇಟೆ ಗಾಡಿ ಕಾಣಿಸ್ ಕಾಣಿಸ್ತಾ ಇರೋದು ನೋಡಿ. ರಾಮದುರ್ಗ ಡಿಪೋ ಅಂತ ಅಪ್ಪ ರಾಮದುರ್ಗ ಹೊಸಪೇಟೆ, ರಾಮದುರ್ಗ, ಕೊಣ್ಣೂರು, ನರಗುಂದ, ನವಲಗುಂದ, ಗದಗ, ಅಣ್ಣಿಗೆರೆ, ಕೊಪ್ಪಳ ಹೊಸಪೇಟೆ ಗಾಡಿ ನೋಡಿ. ರಾಮದುರ್ಗ ಡಿಪೋ ಅಂತ ಅಪ್ಪ ಗಾಡಿ ಬಿ ಎಸ್ ಫೋರ್ ಗಾಡಿ ನೋಡಿ ಅದು. ಅದಾಗಿನ ಮುಂದೆ ಒಂದು ಹೋಗ್ತಾ ಇದೆ ಗಾಡಿ ಆಲ್ರೆಡಿ, ಗದಗ ಕೊಪ್ಪಳ ಗಾಡಿ ನೋಡಿ, ಅಲ್ಲಿ ಹೋಗ್ತಾರೆ ಗಾಡಿ ಫ್ರೆಂಡ್ಸ್ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಗದಗ ಕೊಪ್ಪಳ. ಅದ್ರ ಪಕ್ಕದಲ್ಲಿರೋದು ಕೊಪ್ಪಳ ಕನಕಗಿರಿ ನೋಡಿ, ಅದು ಕೊಪ್ಪಳ ಡಿಪೋ ಅಂತ ಬರೋದು ಕೊಪ್ಪಳ ಕನಕಗಿರಿ. ಇಲ್ಲಿ ಹೋಗ್ತಾರೆ ಗಾಡಿಗಳು ಗದಗ ಕೊಪ್ಪಳ ಗಾಡಿ ನೋಡಿ, ಕೊಪ್ಪಳ ಡಿಪೋ ಅಂತ ಅಪ್ಪಡ ಆಗುತ್ತೆ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಹೋಗ್ತಾದೆ, ಅದು ಗ್ರಾಮಾಂತರ ಸಾರಿಗೆ ಯಲಬುರ್ಗಾ ಕೊಪ್ಪಳ ಗಾಡಿ ನೋಡಿ, Yelburga depot B S three ಗಾಡಿ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಯಲಬುರ್ಗಾ ಡಿಪೋ, ಎಲ್ ಯಲಬುರ್ಗಾ ಕೊಪ್ಪಳ. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಕೊಪ್ಪಳ ಗದಗ ಕೊಪ್ಪಳ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ ಅನ್ಕೊತೀನಿ. ಆಮೇಲೆ ಇಲ್ಲಿರೋದು ಗಂಗಾವತಿ ಗಾಡಿ ನೋಡಿ, ಗದಗ ಗನ್ ಗಂಗಾವತಿ ವಯಾ ಕೊಪ್ಪಳ ನೋಡಿ. ಇಲ್ಲಿ ನೆಕ್ಸ್ಟ್ ಇನ್ನೊಂದು ಗಾಡಿ ಕಾಣಿಸ್ತಾ ಇರೋದು ಬಳ್ಳಾರಿ ಹುಬ್ಳಿ ಗಾಡಿ ಹೋಗ್ತಾ ಇದೆ ಇಲ್ಲಿ. ಬಳ್ಳಾರಿ ಹುಬ್ಳಿ, ಬಳ್ಳಾರಿ ಹೊಸಪೇಟೆ ಕೊಪ್ಪಳ ಗದಗ ಹುಬ್ಳಿ ಗಾಡಿ ನೋಡಿ ಫ್ರೆಂಡ್ಸ್. ಅದಾಗಿ ಇಲ್ಲಿ ಮುಂದೆ ಒಂದು ಹೊಸ ರೂಟ್ ಕಾಣಿಸ್ತದೆ, ಸಿಂಧನೂರು ಬನವಾಸಿ ಗಾಡಿ ನೋಡಿ, ಎಲ್ಲ ಡಿಪೋ ಅಂತ ಅಪ್ಪಡ ಆಗುತ್ತೆ. ಸಿಂಧನೂರು ಬನವಾಸಿ, ಸಿಂಧನೂರು ಗಂಗಾವತಿ ಕೊಪ್ಪಳ ಗದಗ ಹುಬ್ಳಿ ಸಿರಸಿ ಬನವಾಸಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಫ್ರೆಂಡ್ಸ್ ನೋಡಿ. ಇಲ್ಲಿ ಹೋಗ್ತಾ ಇರೋದು ಕೊಪ್ಪಳ ಕುಷ್ಟಗಿ ಗಾಡಿ ನೋಡಿ, ಕೊಪ್ಪಳ ಡಿಪೋ ಅಂತ ಅಪ್ಪಡ ಆಗುತ್ತೆ. ತಡೆರಹಿತ ಗಾಡಿ ನೋಡಿ ಇಲ್ಲಿ ಹೋಗ್ತಾ ಇರೋದು, ಬಿ ಎಸ್ ಫೋರ್ ಗಾಡಿ ಅದು, ಕೊಪ್ಪಳ ಕುಷ್ಟಗಿ ಕೊಪ್ಪಳ ಡಿಪೋ ನೋಡಿ, ಬಿ ಎಸ್ ಫೋರ್ ಗಾಡಿ.
ಕೆ ಎಮ್ ಎಸ್ ಬಾಡಿ ಗಾಡಿ. ಅದರಿಂದನೇ ಮತ್ತೊಂದು ಗಾಡಿ ಹೋಗ್ತದೆ, ಅದು ಮೋಸ್ಟ್ಲಿ ಪಾಯಿಂಟಿಗೆ ಹಾಕ್ತಾರೆ ಅನ್ಕೊತೀನಿ. ನೋಡಿ ಇದು ಕೊಪ್ಪಳ ಗದಗ ಗಾಡಿ ನೋಡಿ, ಕೊಪ್ಪಳ ಗದಗ, ಕೊಪ್ಪಳ ಡಿಪೋ ನೋಡಿ, ಕೊಪ್ಪಳ ಗದಗ ಈಗ ಪಾಯಿಂಟಿಗೆ ಬರ್ತದೆ. ಡಿಪೋಯಿಂದ ಆಪರೇಟ್ ಆಗ್ತದೆ ಫ್ರೆಂಡ್ಸ್ ಗಾಡಿ, ಅದು ಡಿಪೋಯಿಂದ ಈಗ ಪಾಯಿಂಟಿಗೆ ಬರ್ತದೆ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ನೋಡಿ, ಇದು ಕುಷ್ಟಗಿ ಕೊಪ್ಪಳ ಗಾಡಿ, ಗ್ರಾಮಾಂತರ ಸಾರಿಗೆ, ಕುಷ್ಟಗಿ ಡಿಪೋ ನೋಡಿ, ಕುಷ್ಟಗಿ ಕೊಪ್ಪಳ ಗ್ರಾಮಾಂತರ ಸಾರಿಗೆ ಇಲ್ಲಿ ಮುಂದೆ ಇರೋದು. ಅದೇ ನೋಡಿ ನೋಡಿ ಇಲ್ಲೊಂದು ಹೈದ್ರಾಬಾದ್ ಕರ್ನಾಟಕದ ಬಸ್, ಒಂದು ವಿಶೇಷ ಬಸ್ ಬಸ್ ಇದೆ ಇದು. ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಬಂದಿರೋ ಗಾಡಿಗಳು ಇವು. ಆಮೇಲೆ ಅವರು ಬೇಡ ಅಂತಂದಾಗ ಇದನ್ನು ಹೈದ್ರಾಬಾದ್ ಕರ್ನಾಟಕ ಅಂತ ವಿಶೇಷ ಅನುದಾನ ಖರೀದಿ ಮಾಡಿದ ಅಂತ ಹೇಳಿ ಕೆಲಸ ಇದನ್ನು ಕಲ್ಯಾಣ ಕರ್ನಾಟಕ ಬಸ್ಗಳಿಗೆ ಕೊಟ್ಟರು. ಸುಮಾರು ಒಂದು ಎಂಬತ್ತರಿಂದ ನೂರು ಬಸ್ಸುಗಳು ಬಂದಿರಬೇಕು. ಇವು ಪೊಲೀಸ್ ಇಲಾಖೆಗೆ ಬಂದಿದ್ದು ಬಸ್ಗಳು ಇವು. ಅವರು ಬೇಡ ಅಂದದಕ್ಕೆ ಇವನ್ನ ಸಾರಿಗೆ ನಿಗಮಕ್ಕೆ ಕೊಟ್ಟರು ನೋಡಿ ಬಸ್ಗಳು. ಯಲಬುರ್ಗಾ ಡಿಪೋ, ಯಲಬುರ್ಗಾ ಕೊಪ್ಪಳ ಗಾಡಿ ನೋಡಿ, ಯಲಬುರ್ಗಾ ಕೊಪ್ಪಳ. ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಇದು ಕುಕ್ನೂರು ಡಿಪೋ ಗಾಡಿ, ಕುಕ್ನೂರಿಂದ ಆಪರೇಟ್ ಆಗುತ್ತೆ. ಕುಕ್ನೂರು ಕೊಪ್ಪಳ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು, ಕುಕ್ನೂರು ಕೊಪ್ಪಳ ಗಾಡಿ ಮುಂದೆ ನೋಡಿ. ಕ್ರೌಡ್ ನೋಡಿ ಯಾವ ಥರ ಇದೆ ಅಂತೇಳಿ. ಕೊಪ್ಪಳ ಮುಂಡ್ರಿಗಿ ಗಾಡಿ ಇಲ್ಲ, ಕೊಪ್ಪಳ ಡಿಪೋ, ಕೊಪ್ಪಳ ಮುಂಡ್ರಿಗಿ ಗ್ರಾಮಾಂತರ ಸಾರಿಗೆ ನೋಡಿ ಇಲ್ಲಿ ಸಿಟಿ ಬಸ್ ಕೊಪ್ಪಳ ಮುಂಡ್ರಿಗಿ. ಇದಾಗಿಂದ ಈ ಕಡೆ ಕಾಣಿಸ್ತಾ ಇರೋದು ಕೊಪ್ಪಳ ಮುತ್ತೂರು ಅಂತೇಳಿ ಇಲ್ಲಿ ಕಾಣಿಸ್ತಾ ಇರೋದು ಕೊಪ್ಪಳ ಮುತ್ತೂರು, ಎರಡೂ ಗ್ರಾಮಾಂತರ ಸಾರಿಗೆನೆ, ಎರಡು ಸಿಟಿ ಗಾಡಿ ನೋಡಿ ಆಪರೇಟ್ ಆಗೋದು, ಕೊಪ್ಪಳ ಮುತ್ತೂರು ಕೊಪ್ಪಳ. ಆಮೇಲೆ ಈ ಕಡೆ ಇನ್ನೊಂದು ಗಾಡಿ ಕಾಣಿಸ್ತಾ ಇರೋದು ಕೊಪ್ಪಳ ಬೊಚ್ಚನಹಳ್ಳಿ ಅಂತೇಳಿ ಇಲ್ಲಿ ಕಾಣಿಸ್ತಾ ಇರೋದು ಕೊಪ್ಪಳ ಬೊಚ್ಚನಹಳ್ಳಿ ಅಂತ, ಕೊಪ್ಪಳ ಡಿಪೋ ಅಂತ ಆಪರೇಟ್ ಆಗುತ್ತೆ ನೋಡಿ, ಬೊಚ್ಚನಹಳ್ಳಿ ಕೊಪ್ಪಳ. ಮತ್ತು ಈ ಕಡೆ ಕಾಣಿಸ್ತಾ ಇರೋದು ಉಂಟು ಇಲ್ಲೊಂದು ಗ್ರಾಮಾಂತರ ಸಾರಿಗೆ ಇದೆ, ಗೊಂಡಬಾಳ, ಕೊಪ್ಪಳ ಗೊಂಡಬಾಳ ಅಂತೇಳಿ ನೋಡಿ. ಇದು ಸಿಟಿ ಗಾಡಿನೇ ಆಪರೇಟ್ ಆಗ್ತಾ ಇರೋದು, ಇಲ್ಲಿರೋ ಗಾಡಿ ಕೊಪ್ಪಳ ಗ ಗೊಂಡಬಾಳ. ಪ್ಲಸ್ ನೋಡಿ ಈ ಕಡೆ ಕಾಣಿಸ್ತಾ ಇರೋವು ಇನ್ನೇನು ಮುಂದೆ ಇರೋವು ಇಲ್ಲಿ ಮುಂಡ್ರಿಗಿ ಗಾಡಿ ಇದು, ರೀಬಾಡಿ ಗಾಡಿ ಇದು ನೋಡಿ, ಮುಂಡ್ರಿಗಿ ಕೊಪ್ಪಳ ಮುಂಡ್ರಿಗಿ ಗಾಡಿ, ರೀಬಾಡಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ನೋಡಿ, ಕೊಪ್ಪಳ ಡಿಪೋ ರೀಬಾಡಿ ಗಾಡಿ ಇದು, ಕೊಪ್ಪಳ ಮುಂಡ್ರಿಗಿ. ಅದಾಗಿ ಇಲ್ಲೊಂದು ಸಿಟಿ ಗಾಡಿ ಇದೆ, ಇದು ಕೊಪ್ಪಳ ಡಿಪೋ ಗಾಡಿ ನೋಡಿ, ಲೋಕಲ್ ಗಾಡಿ ಇಲ್ಲೇ ಆಪ್ರೇಟ್ ಆಗೋದು. ಒಂದು ಗ್ರಾಮಾಂತರ ಸಾರಿಗೆ ಇದೆ ಇದು, Koppal depot B S three ಗಾಡಿ ನೋಡಿ, ಬೋರ್ಡ್ ತೆಗೆದಿದ್ದಾರೆ, ಗ್ರಾಮಾಂತರ ಸಾರಿಗೆ ಇದು. ನೆಕ್ಸ್ಟ್ ಮುಂದೆ ಈಗ ಮತ್ತೊಂದು ಗಾಡಿ ಬಂದಿದೆ ಇಲ್ಲಿ, ಮುಂಡ್ರಿಗಿ ಡಿಪೋ ಗಾಡಿ ಬಂದಿದೆ ನೋಡಿ, ಮುಂಡ್ರಿಗಿ ಕೊಪ್ಪಳ ಅಂತೇಳಿ ಅಲ್ಲಿ ಬಂದಿರೋ ಗಾಡಿ, ವಾಯು ಗಾಡಿ. ಅದಾಗೆ ಇಲ್ಲಿ ಒಂದು ಗಾಡಿ ಯಲಬುರ್ಗಾ ಕೊಪ್ಪಳ ಗಾಡಿ ನೋಡಿ, ಇಲ್ಲಿ ಬರ್ತಾರೆ ಗಾಡಿ, ಯಲಬುರ್ಗಾ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ, ಯಲಬುರ್ಗಾ ಕೊಪ್ಪಳ ಇಲ್ಲಿ ನಾನ್ ಸ್ಟಾಪ್ ಗಾಡಿ ನೋಡಿ, ಯಲಬುರ್ಗಾ ಕೊಪ್ಪಳ ನಾನ್ ಸ್ಟಾಪ್ ಗಾಡಿ. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ಮತ್ತೊಂದು ಗ್ರಾಮಾಂತರ ಸಾರಿಗೆ ಬಂದಿದೆ ಇಲ್ಲಿ ಮುಂದೆ, ಇದು ಕೊಪ್ಪಳ ಡಿಪೋ ಗಾಡಿ, ಕೊಪ್ಪಳ ಹುನುಕು ಇರಿ, ಬೋರ್ಡ್ ಕಾಣಿಸ್ತಾ ಇಲ್ಲ.
ಹನುಕುಂಟಿ ಅಂತ ನೋಡಿ ಇಲ್ಲಿ ಕಾಣಿಸ್ತಾರೆ ಗ್ರಾಮಾಂತರ ಸಾರಿಗೆ ಕೊಪ್ಪಳ ಹನುಕುಂಟಿ ಇಲ್ಲಿ ಬಂದಿರೋ ಗಾಡಿ ನೋಡಿ. ಕ್ರೌಡ್ ಇವಾಗ ಸ್ಕೂಲು ಕಾಲೇಜ್ ಕೂಡ ಟೈಮ್ ಆಯ್ತಲ್ಲ, ಇವಾಗ ಬಸ್ ಸ್ಟ್ಯಾಂಡ್ ಫುಲ್ಲು ಕ್ರೌಡ್ ಇದೆ ನೋಡಿ ಇಲ್ಲಿರೋ ಗಾಡಿ ನೋಡಿ. ಈಗ ಬಂದಿದೆ ಬಂದಿದೆ ಗಾಡಿ. ಇದು ಬಂದ್ಬಿಟ್ಟು ಮುಂಡ್ರಿಗಿ ಕೊಪ್ಪಳ ಗಾಡಿ ಬಂದರು. ಮುಂಡ್ರಿಗಿ ಡಿಪೋ ಅಂತ ಅಪಡತ್ ಮನುಷ್ಯ ಇಲ್ಲಿರೋದು ಮುಂಡ್ರಿಗಿ ಕೊಪ್ಪಳ. ಕುಕ್ನೂರು ಗಾಡಿಗೆ ಹೋಗ್ತಾ ಇದೆ ಈಗ ಆಲ್ರೆಡಿ. ಹ್ಞೂ ಕುಕ್ನೂರು ಗಾಡಿ ಮೂವ್ ಆಗ್ತಾಯಿದೆ ನೋಡಿ. ಆಮೇಲೆ ಇಲ್ಲಿ ಬಂದಿರೋ ಗಾಡಿ ಒಂದು ಗದಗ ರಾಯಚೂರು ಗಾಡಿ ಬಂದಿದೆ, ನೋಡೋಣ ಅಂತ ಮುಂದೆ ಹೋಗಿ. ಫ್ರೆಂಡ್ಸ್ ನೋಡಿ, ಇದು ಬಂದ್ಬಿಟ್ಟು ಕೊಪ್ಪಳ ಬಸ್ ನಿಲ್ದಾಣ. ಮೇಲೆ ಮೇಲೇನೂ ರೂಮ್ ಇದೆ, ಕೆಳಗಡೆನೂ ಇದೆ. ಇಲ್ಲೆಲ್ಲ ನೋಡಿ ಒಳಗಡೆ ಕೊಪ್ಪಳ ಸೆಂಟ್ರಲ್ ಅಂದ್ರೆ ಡಿವಿಷನ್ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಇದು ನೋಡಿ. ಇಲ್ಲಿರೋದು ಎರಡು, ಒಂದು ಗಂಗಾವತಿ ಗಾಡಿ, ಇನ್ನೊಂದು ಕೊಪ್ಪಳ ಗಾಡಿ ನೋಡಿ. ಗ್ರಾಮಾಂತರ ಸರ್ ಹೋಗ್ಬೋದು ಅನ್ಕೊತೀನಿ. ಕೊಪ್ಪಳ ಮಂಗಳೂರು ಗಾಡಿ ಇದು ಫಸ್ಟು. ಇವಾಗ ಮಂಗಳೂರು ಗಾಡಿ ಬಿ ಎಸ್ ಸಿಕ್ಸ್ ಹಾಕ್ತಾರೆ, ಬಿ ಎಸ್ ಫೋರ್ ಗಾಡಿ ಇಲ್ಲೇ ಲೋಕಲ್ ಓಡಿಸ್ತಾ ಇದ್ದಾರೆ. ಬೋರ್ಡೇ ಇಲ್ಲ, ವಿತೌಟ್ ಬೋರ್ಡಲ್ಲೇ ಮೂವ್ ಆಗ್ತಾ ಇರೋದು ನೋಡಿ. ಇಲ್ಲಿ ಬಂದಿರೋ ಗಾಡಿ ರಾಯಚೂರು ಗಂಗಾವತಿ ಗಾಡಿ, ಸಾರಿ ರಾಯಚೂರು ಗದಗ್ ಹಿಂದೆ ಬೋರ್ಡ್ ಇರೋದು, ಬಟ್ ಮುಂದೆ ಗದಗ ರಾಯಚೂರು ಇದೆ. ರಾಯಚೂರು, ಮಾನ್ವಿ, ಸಿನ್ನೂರು, ಕಾರಟಗಿ, ಗಂಗಾವತಿ, ಕೊಪ್ಪಳ, ಗದಗ ನೋಡಿ ಇಲ್ಲಿ ನೋಡಿ ಹೋಗ್ತಾರೆ. ಆಮೇಲೆ ವೇಳಾಪಟ್ಟಿ ಒಂದು ಸ್ವಲ್ಪ ನೋಡೋಣ ಇಲ್ಲಿ ಮುಂದೆ ನೋಡಿ. ಇದು ಗಾಡಿ ಹೋಗ್ತಾ ಇದೆ ಇವಾಗ. ಸಿಂಧನೂರು ಹುಬ್ಳಿ ಗಾಡಿ, ಗಂಗಾವತಿ ಡಿಪೋ ಅಂತ ಹಾಕೋಣ ಸರ್. ಸಿಂಧನೂರು ಹುಬ್ಳಿ ಗಾಡಿ, ಸಿಂಧನೂರು, ಕಾರಟಗಿ, ಗಂಗಾವತಿ, ಬುದುಗುಂಪ ಕ್ರಾಸ್, ಕೊಪ್ಪಳ, ಗದಗ ಗಾಡಿ ನೋಡಿ. ಗದಗ ಅಣ್ಣಿಗೆರೆ ಹುಬ್ಳಿ ಗಾಡಿ ನೋಡಿ. ಸಿಂಧನೂರು ಹುಬ್ಳಿ ಈಗ ಬಂದಿರೋ ಗಾಡಿ ನೋಡಿ. ಅಲ್ಲೊಂದು ಗಾಡಿ ಬರ್ತಾ ಇದೆ, ಕುಷ್ಟಗಿ ಡಿಪೋ ನೋಡಿ. ಕುಷ್ಟಗಿ ಕೊಪ್ಪಳ ಗಾಡಿ, ಗ್ರಾಮಾಂತರ ಸಾರಿಗೆ ಅದು. ಕುಷ್ಟಗಿ ಕೊಪ್ಪಳ ಅಲ್ಲಿ ಬರ್ತಾರೆ ಗಾಡಿ. ಕುಷ್ಟಗಿ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ ಅದು. ಅದಾಗಿ ಇಲ್ಲಿ ವೇಳಾಪಟ್ಟಿ ಇದೊಂದಿದೆ. ಮೋಸ್ಟ್ಲಿ ಆಲ್ಮೋಸ್ಟು ಹಾಂ ಇಲ್ಲಿದೆ ವೇಳಾಪಟ್ಟಿ. ತುಂಬ ಸಣ್ಣದಿದೆ, ಮತ್ತು ಬೇರೆ ಕಡೆ ಇಲ್ಲೇ ಇದೆಯಾ ನೋಡಬೇಕು ನೋಡಿ. ಕೇಂದ್ರ ಬಸ್ ನಿಲ್ದಾಣ ಅಂತೇಳಿ ಇಲ್ಲಿ ಇರೋದು. ತುಂಬ ಚಿಕ್ಕದಾಗಿದೆ ಫ್ರೆಂಡ್ಸ್, ನೋಡಬೇಕು. ಅದು ಸ್ವಲ್ಪ ಜೂಮ್ ಮಾಡ್ತೀನಿ ನೋಡಿ. ಅಲ್ಲಿ ಕನಕಗಿರಿ, ಓ ಎಲ್ಲ ಆಲ್ಮೋಸ್ಟ್ ಗ್ರಾಮಾಂತರ ಸಾರಿಗೆ ಇಲ್ಲಿರೋದು. ಗಜೇಂದ್ರಗಡ, ಕೊಣ್ಣೂರು, ರೋಣ, ಹೊಳೆಆಲೂರು, ಕಿನ್ನಾಳು, ಮಂಗಳೂರು, ಶಿರೂರು, ರಾಣೆಬೆನ್ನೂರು. ಫ್ರೆಂಡ್ಸ್ ಆಲ್ಮೋಸ್ಟ್ ಇಲ್ಲಿ ಇರೋದು ವೇಳಾಪಟ್ಟಿ ಎಲ್ಲ ಇದೇನು ಕಾಣಿಸ್ತದೆ ನಿಮ್ಗೆ, ಇದು ಗ್ರಾಮಾಂತರ. ಎಕ್ಸ್ಪ್ರೆಸ್ ಎಲ್ಲಿದೆ ನೋಡೋಣ ಒಂದು ಟೈಮು ನೋಡೋಣ ಫ್ರೆಂಡ್ಸ್. ಎಕ್ಸ್ಪ್ರೆಸ್ ಯಾವ ಕಡೆ ಇದೆ ಅಂತ ಹೇಳಿ ಕೇಸಿ ಹುಡ್ಕೋಣ. ಇಲ್ಲಂತೂ ಗ್ರಾಮಾಂತರ ಇದೆ ಫ್ರೆಂಡ್ಸ್. ಇಲ್ಲಿದೆ ನೋಡಿ ವೇಳಾಪಟ್ಟಿ. ಇದು ಎಕ್ಸ್ಪ್ರೆಸ್ ಗಾಡಿ ಇದೆ ಎಲ್ಲ ವೇಳಾಪಟ್ಟಿ ಇದು.
ನೋಡಿ. ಮಂತ್ರಾಲಯ ವಯ ಬಳ್ಳಾರಿ ಮೇಲೆ ಎರಡು ಗಾಡಿ ಇದೆ. ತಿರುಪತಿ ವಯ ಬಳ್ಳಾರಿ ಒಂದು ಗಾಡಿ ಇದೆ ಆ ಕಡೆ ನೋಡಿ. ಆಮೇಲೆ ಬಳ್ಳಾರಿಗೆ ಎವ್ರಿ ಒಂದು ಒನ್ ಅವರ್ ಹಿಂಗದಾವೆ. ರಾತ್ರಿ ಒಂದು ಹದಿನೈದರಿಂದ ಸ್ಟಾರ್ಟು. ಹೊಸಪೇಟೆ ಅಂತೂ ಸಾಕಷ್ಟು ಗಾಡಿ ಫ್ರೆಂಡ್ಸ್ ಇಲ್ಲಿ ಹೊಸಪೇಟೆ. ಆಮೇಲೆ ಕೆಳಗಡೆ ನೋಡಿ ದಾವಣಗೆರೆ, ಧರ್ಮಸ್ಥಳ, ಮೈಸೂರು, ಸಂಡೂರು, ಶಿವಮೊಗ್ಗ, ಚಿಕ್ಕಮಗಳೂರು, ಚಿತ್ರದುರ್ಗ, ಹುಲಿಗಿ ಎಲ್ಲ ಇದು ಎಕ್ಸ್ಪ್ರೆಸ್ ನಾನು ನಿಮಗೆ ತೋರಿಸ್ತಾ ಇರೋದು. ಆಮೇಲೆ ಈ ಕಡೆ ಮತ್ತೆ ಮಂತ್ರಾಲಯ ವಯ ರಾಯಚೂರು ಮೇಲೆ ನೋಡಿ, ಇದು ಇಲ್ಲಿ ತೋರಿಸೋದು ಮಂತ್ರಾಲಯ ವಯ ರಾಯಚೂರು ಮೇಲೆ ಮೂರು ಗಾಡಿ ಇದೆ ಫ್ರೆಂಡ್ಸ್. ಆಮೇಲೆ ಅಲ್ಲಿಂದ ಗಂಗಾವತಿ ಎವ್ರಿ ಒಂದು ಒನ್ ಅವರ್ಗೆ ಒಂದಿದೆ. ಹೈದ್ರಾಬಾದ್ ಅಂತೂ ರಾತ್ರಿನೇ ಇರೋದು, ಒಂದು ಆರರಿಂದ ಏಳು ಗಾಡಿ ಹೈದ್ರಾಬಾದು. ಆಮೇಲೆ ರಾಯಚೂರು ಅಂತೂ ಸಾಕಷ್ಟು ಗಾಡಿ ಇದೆ. ರಾಯಚೂರು ರಾತ್ರಿ ಒಂದು ಗಂಟೆಯಿಂದನೇ ಸ್ಟಾರ್ಟು. ಶಕ್ತಿನಗರ ಒಂದು ಗಾಡಿ ಇದೆ ನೋಡಿ. ಶಕ್ತಿನಗರ, ಸಿಂಧನೂರು, ಲಿಂಗಸೂರು, ಚಿಂಚೋಳಿ, ಹಳೆ ಕುಮಟ, ಪುನಾ, ಕೊಲ್ಲಾಪುರ್, ಮಂಗಳೂರು, ಕಾರವಾರ, ಇಚಲಕರಂಜಿ ನೋಡಿ ಇಲ್ಲೆಲ್ಲ. ಆಮೇಲೆ ಈ ಕಡೆ ಕಾಣಿಸೋದು ಪಣಜಿ, ಪಣಜಿ, ರಾಮದುರ್ಗ, ಹಾವೇರಿ, ಕುಮಟ, ಸಂಕೇಶ್ವರ, ಬೆಳಗಾವಿ, ಹುಬ್ಬಳ್ಳಿ, ದಾಂಡೇಲಿ, ಅಂಬಿಕಾನಗರ, ಗದಗ್, ಸವದತ್ತಿ, ಲಕ್ಷ್ಮೇಶ್ವರ, ಬೀದರ್, ಮೀರಜ್, ವಿಜಯಪುರ ನೋಡಿ ಮೇಲೆ ವಿಜಯಪುರ, ಕುಷ್ಟಗಿ, ಹಿರೇಹೊಂಡಲ ಕುಂಟ ಅಂತ ಅದು. ಇದು ನಾವು ನಿಮಗೆ ತೋರಿಸ್ತಾ ಇರೋದು ವೇಳಾಪಟ್ಟಿ, ಎಕ್ಸ್ಪ್ರೆಸ್ ವೇಳಾಪಟ್ಟಿ ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ಎಕ್ಸ್ಪ್ರೆಸ್ ಬಸ್ಸಿಂದ ವೇಳಾಪಟ್ಟಿ ನಿಮಗೆ ತೋರಿಸ್ತಾ ಇರೋದು ನಾನು ನೋಡಿ. ಎಕ್ಸ್ಪ್ರೆಸ್ ವೇಳಾಪಟ್ಟಿ ಪಕ್ಕದಲ್ಲಿ ಏನಿದೆ ಇದೆಲ್ಲ ತಡೆರಹಿತ ಗಾಡಿ ನೋಡಿ. ಇಲ್ಲಿ ಪಕ್ಕದಲ್ಲಿ ನಿಮಗೆ ತೋರಿಸ್ತಲ್ಲ ಹೊಸಪೇಟೆ, ಗಂಗಾವತಿ, ಗದಗ, ಕುಷ್ಟಗಿ, ಗಜೇಂದ್ರಗಡ, ಯಲಬುರ್ಗ ಇವೇನಿದಾವಲ್ಲ ಎಲ್ಲ ಎಕ್ಸ್ಪ್ರೆಸ್ ಗಾಡಿ ಇದೆ ನೋಡಿ ವೇಳಾಪಟ್ಟಿ. ಫ್ರೆಂಡ್ಸ್ ನೋಡಿ ಇಲ್ಲಿ ಬಂದಿರೋದು ಕೊಲ್ಲಾಪುರ ಗಂಗಾವತಿ ಗಾಡಿ ನೋಡಿ. ಇದು ಕೊಲ್ಲಾಪುರ್, ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಗಂಗಾವತಿ ಗಾಡಿ ನೋಡಿ. ಗಂಗಾವತಿ ಡಿಪೋ, ಕೊಲ್ಲಾಪುರ್ ಗಂಗಾವತಿ ಜಸ್ಟ್ ಈಗ ಬಂದ್ರೆ ಗಂಗಾವತಿ ಡಿಪೋ ಒಂದು ಆಗ್ಬೇಡ ಫ್ರೆಂಡ್ಸ್ ಗಾಡಿ. ಮತ್ತು ಮುಂದೆ ಒಂದೆರಡು ಗಾಡಿ ಇದಾವೆ ಈ ಕಡೆ ನೋಡಿ. ಕೊಪ್ಪಳ ಗದಗ ನಾನ್ ಸ್ಟಾಪ್ ಗಾಡಿ ಬಂತು ನೋಡಿ ಇವಾಗ ಜಸ್ಟ್ ಕೊಪ್ಪಳ ಗದಗ ಇಲ್ಲಿ ಬಂದಿರೋ ಗಾಡಿ Koppal Gadag B S six ಗಾಡಿ ನೋಡಿ. Koppal depot, Koppal Gadag non stop ಗಾಡಿ ಇಲ್ಲಿ ಬರ್ತಾ ಇರೋದು. ಮತ್ತೆ ಒಂದು ಗಾಡಿ ಬರ್ತಾ ಇದೆ ನೋಡಿ, ಅಪೋಸಿಟ್ ಗಾಡಿ. ಇದನ್ನು ಗಂಗಾವತಿ ಕೊಲ್ಲಾಪುರ ಗಾಡಿ ನೋಡಿ. ಎರಡನೇ ಗಾಡಿ ಇಲ್ಲಿ ಬರ್ತಾ ಇರೋದು. ಇಲ್ಲಿ ಬಂತೆ ನೋಡಿ ಗಂಗಾವತಿ ಕೊಲ್ಲಾಪುರ ನೋಡಿ. ಇದು ಗಂಗಾವತಿ, ಕೊಪ್ಪಳ, ಗದಗ, ಹುಬ್ಳಿ, ಬೆಳಗಾವಿ, ನಿಪ್ಪಾಣಿ, ಸಂಕೇಶ್ವರ, ಕೊಲ್ಲಾಪುರ ಇದೆ ನೋಡಿ. ಮುಂಡ್ರಿಗಿ ಕೊಪ್ಪಳ ಮುಂಡ್ರಿಗಿ ಗಾಡಿ ಮೂವ್ ಆಗ್ತಾ ಇದೆ ಗಾಡಿ. ಅದಾಗಿ ಇಲ್ಲಿರೋ ಗಾಡಿ ಕುಷ್ಟಗಿ ಗಾಡಿ ನೋಡಿ, ರೇಬಾಡಿ ಗಾಡಿ ಅದು ನೋಡಿ. ಇದು ಯಲಬುರ್ಗ ಗಾಡಿನ ಮೂವ್ ಆಗ್ತಾ ಇದೆ ಇವಾಗ.
ಯಲಬುರ್ಗಾ ಕೊಪ್ಪಳ ಯಲಬುರ್ಗಾ ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ ಹೋಗ್ತಾರೆ ಗಾಡಿ. ಆಮೇಲೆ ನೆಕ್ಸ್ಟ್ ಇಲ್ಲೊಂದು ಕಾಣಿಸ್ತಾ ಇರೋದು ಇದನ್ನು ಕೊಪ್ಪಳ ಡಿಪೋ ಗಾಡಿ, ಬೋರ್ಡ್ ರಿಮೂವ್ ಆಗಿದೆ ಮೋಸ್ಟ್ಲಿ. ಹಾಂ, ಇದು ಯಲಬುರ್ಗಾ ನೋಡಿ, ಕೊಪ್ಪಳ ಡಿಪೋ ಅಂತ ಆಪರೇಟ್ ಆಗುತ್ತೆ. ಕೊಪ್ಪಳ ಯಲಬುರ್ಗಾ ಗಾಡಿ ನೋಡಿ ಇಲ್ಲಿ ನಾನ್ ಸ್ಟಾಪ್ ಗಾಡಿ ನೋಡಿ, ಕೊಪ್ಪಳ ಯಲಬುರ್ಗಾ. ಆಮೇಲೆ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಮುಂಡ್ರಿಗಿ ಕೊಪ್ಪಳ ಗಾಡಿ ನೋಡಿ, ಜಸ್ಟ್ ಮತ್ತೊಂದು ಗಾಡಿ ಬಂದಿದೆ ಮುಂಡ್ರಿಗಿ ಕೊಪ್ಪಳ ಇಲ್ಲಿರೋ ಗಾಡಿ
ಒಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಹೊರಡುವ.
ನೋಡಿ. ಇಲ್ಲಿ ಬಂದಿರೋದು ಹುಬ್ಬಳ್ಳಿ ಸಿಂಧನೂರು ಗಾಡಿ ನೋಡಿ, ಹುಬ್ಬಳ್ಳಿ ಸಿಂಧನೂರು ಗಂಗಾವತಿ ಡಿಪೋ ಅಂತ ಆಪರೇಟ್ ಆಗುತ್ತೆ. ಹುಬ್ಬಳ್ಳಿ ಸಿಂಧನೂರು, ಹುಬ್ಬಳ್ಳಿ ಗದಗ ಕೊಪ್ಪಳ ಗಂಗಾವತಿ ಸಿಂಧನೂರು ಗಾಡಿ ನೋಡಿ, ಹುಬ್ಬಳ್ಳಿ ಸಿಂಧನೂರು ಬಿ ಎಸ್ ಸಿಕ್ಸ್ ಗಾಡಿ ಗಂಗಾವತಿ ಡಿಪೋ ಅಂತ ಆಪರೇಟ್ ಆಗುತ್ತೆ ನೋಡಿ ಫ್ರೆಂಡ್ಸ್ ಗಾಡಿ. ಮುಂದೆ ಯಾರು ಬಂದು ಗದಗ ಡಿಪೋದ ಒಂದು ಗಾಡಿ ಬಂದರೆ ಗದಗ ಕೊಪ್ಪಳ ಗಾಡಿ ನೋಡಿ, ಅಲ್ಲಿ ಬಂದಿರೋ ಗಾಡಿ ಗದಗ ಕೊಪ್ಪಳ ಬಿ ಎಸ್ ಫೋರ್ ಗಾಡಿ ಇದು. ಎಫ್ ಸಿ ಆಗಿದೆ ನೋಡಿ, ಗ್ರೀನ್ ಕಲರಿಂದ ರೆಡ್ ಕಲರ್ ಆಗಿದೆ ಗಾಡಿ. ಗದಗ ಕೊಪ್ಪಳ ಗದಗ ಡಿಪೋ ನೋಡಿ ಇಲ್ಲಿ ಗಾಡಿ. ಅದಾಗಿ ಈ ಕಡೆ ಪಕ್ಕದಲ್ಲಿ ಇನ್ನೊಂದು ಗಾಡಿ ಕಾಣಿಸ್ತಾ ಇದೆ, ಬಳ್ಳಾರಿ ಗಾಡಿ ಇದೆ, ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ನೋಡಿ, ಬಳ್ಳಾರಿ ಕೊಪ್ಪಳ ಗಾಡಿ ಇದು. ಬೋರ್ಡ್ ರಿಮೂವ್ ಮಾಡಿದ್ದಾರೆ. ಬಳ್ಳಾರಿ ಹೊಸಪೇಟೆ ಕೊಪ್ಪಳ ಇಲ್ಲಿ ಬಂದಿರೋ ಗಾಡಿ, ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್. ಇಲ್ಲಿ ಮುಂದೆ ಬರ್ತಾರೆ ರೋಣ ಯಲಬುರ್ಗಾ ಕೊಪ್ಪಳ ಗಾಡಿ ನೋಡಿ, ಕೊಪ್ಪಳ ಡಿಪೋ ಅಂತ ಬಡತ್ತ ಜಕ್ಲಿ ಮರಲ್ದಿನಿ ಆಲ್ರೆಡಿ ಕೊಪ್ಪಳ ಗಾಡಿ ಇಲ್ಲಿ ಕಾಣಿಸ್ತಾರೆ, ರೋಣ ಯಲಬುರ್ಗಾ ಕೊಪ್ಪಳ. ಆಮೇಲೆ ಇಲ್ಲಿ ಬರ್ತಾರೆ ರಾಯಚೂರು ರಾಣೆಬೆನ್ನೂರು ಗಾಡಿ ನೋಡಿ, ರಾಯಚೂರು ಸಿಂಧನೂರು ಗಂಗಾವತಿ ಕೊಪ್ಪಳ ಗದಗ ಹಾವೇರಿ ಲಕ್ಷ್ಮೇಶ್ವರ ಸವಣೂರು ಹಾವೇರಿ ರಾಣೆಬೆನ್ನೂರು ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ, ರಾಣೆಬೆನ್ನೂರು ಗಾಡಿ, ರಾಯಚೂರು ರಾಣೆಬೆನ್ನೂರು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಂಥ ಈ ವಿಡಿಯೋ ಮುಗಿಸ್ತಾ ಇದೀನಿ. Thank you so much. Koppal Hosapete Bengaluru ಗಾಡಿ, ದಾವಣಗೆರೆ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಐವತ್ತ ಕ್ಲಬ್ ಕ್ಲಾಸ್ ಗಾಡಿ ನೋಡಿ, ಕೊಪ್ಪಳ ಹೊಸಪೇಟೆ ಬೆಂಗಳೂರು ಗಾಡಿ. ಈಗ ಒಂದು ಇನ್ನೊಂದು ಹಾಫ್ ಆನ್ ಅವರಿಗೆಲ್ಲ ಬಿಡುತ್ತೆ ಗಾಡಿ ಅದು. ನೈಟು ಒಂದು ಹತ್ತು ಹತ್ತುವರೆಗೆ ಬೆಂಗಳೂರು ರೀಚ್ ಆಗುತ್ತೆ ನೋಡಿ. ಕೊಪ್ಪಳ ಹೊಸಪೇಟೆ ಬೆಂಗಳೂರು ಗಾಡಿ ಐವತ್ತ ಕ್ಲಬ್ ಕ್ಲಾಸ್. ಅಲ್ಲಿ ಬಂದಿರೋ ಗಾಡಿ ನೋಡಿ, ಜಸ್ಟ್ ಗದಗ ಕೊಪ್ಪಳ ಗಾಡಿ ಬಂದಿರೋದು ಇಲ್ಲಿರೋದು. ರಾಣೆಬೆನ್ನೂರು ರಾಯಚೂರು ಗಾಡಿ ಆ ಕಡೆ ಪಕ್ಕದಲ್ಲಿ ಹಾಕಿರೋದು, ಇವಾಗ ಬಂದಿದೆ ಗಾಡಿ. ಆಮೇಲೆ ಈ ಕಡೆ ಖುಷಿ ಗಾಡಿ, ಗಂಗಾವತಿ ಗಾಡಿ ನೋಡಿ ಅಲ್ಲಿ ಬಂದಿರೋದು.